ಸಿಂಪಲ್ ಆಗಿ ಮನೆಯಲ್ಲಿ ಹರವೆ ಸೊಪ್ಪು ಪಲ್ಯ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಒಂದು ಬಣಾಲೆಗೆ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆನ ಹಾಕೋಬೇಕು. ಅದಾದ್ರ ಮೇಲೆ ಸ್ವಲ್ಪ ಜೀರಿಗೆನ ಹಾಕಿ ಅದಕ್ಕೆ ಒಣಮೆಣಸಿನ್ಕಾಯಿನ ನಾಲ್ಕು ಪೀಸ್ ಮಾಡಿ ಹಾಕ್ಕೊಂಡಿದ್ವಿ. ಅದ್ರ ಜೊತೆಗೇನೆ ಬೆಳ್ಳುಳ್ಳಿನೂ ಹಾಕ್ಕೊಂಡು ಅದನ್ನು ನೀಟಾಗಿ ಕಲಸ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಈರುಳ್ಳಿನ ಆ್ಯಡ್ ಮಾಡ್ಕೋಬೇಕು. ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿ ಅದಕ್ಕೆ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನ ಸೇರಿಸ್ಕೋಬೇಕು. ಈಗ ಕಟ್ ಮಾಡಿಟ್ಕೊಂಡಿರುವಂತಹ ಹರವೆ ಸೊಪ್ಪನ್ನ ಬಣಾಲೆಗೆ ಹಾಕಿ ನೀಟಾಗಿ ಒಗ್ಗರಣೆ ಜೊತೆಗೆ ಇದನ್ನ ಕಲಸ್ಬೇಕು. ಒಗ್ಗರಣೆ ಜೊತೆಗೆ ಇದು ನೀಟಾಗಿ ಕಲಸಿದ್ರೆ ಮಾತ್ರ ಉಪ್ಪು ನೀಟಾಗಿ ಸೊಪ್ಪಿಗೆ ಹಿಡಿಯುತ್ತೆ. ಸೊ ಹಾಗಾಗಿ ನೀವು ಹರವೆ ಸೊಪ್ಪು ಮಾಡ್ಕೊಳ್ಬೇಕಾದ್ರೆ ಅದನ್ನ ನೀಟಾಗಿ ಸ್ವಚ್ಛವಾಗಿ ತೊಳ್ಕೊಬೇಕು. ಇಲ್ಲಾಂದ್ರೆ ಅದರಲ್ಲಿ ಮಣ್ಣಿರುವಂಥ ಚಾನ್ಸಸ್ಸು ಕೂಡ ಇರುತ್ತೆ. ಇದನ್ನು ಕೂಡ ಗಮನದಲ್ಲಿಟ್ಕೊಳ್ಳಿ. ಈಗ ಇದನ್ನ ನೀಟಾಗಿ ಒಗ್ಗರಣೆ ಜೊತೆಗೆ ಕಲಸ್ಕೊಂಡು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಬೇಕು. ಬೆಂದಾದ್ರ ಮೇಲೆ ನಿಮಗೆ ಈ ರೀತಿಯಾಗಿ ಇದು ನೋಡೋದಕ್ಕೆ ಸಿಗತ್ತೆ. ಸೊ ಸೊಪ್ಪೆಲ್ಲವೂ ಕೂಡ ನೀಟಾಗಿ ಬೆಂದಿದೆ, ಹಸಿ ವಾಸನೆ ಕೂಡ ಈ ಟೈಮಲ್ಲಿ ಹೋಗಿರುತ್ತೆ. ಸೊ ಈಗ ಬೆಂದಿರುವಂತಹ ಈ ಸೊಪ್ಪಿಗೆ ನಾವು ಖಾರವನ್ನು ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನಮ್ಮಮ್ಮ ಮಾಡಿರುವಂತಹ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಂಡಿದ್ದೀವಿ. ನೀವು ಅಚ್ಕಾರದ ಪುಡಿ ಕೂಡ ಯೂಸ್ ಮಾಡ್ಬೋದು. ಅದಾದ್ರ ಮೇಲೆ ಕಾಯಿ ತುರಿ ಹಾಕಿ ಚೆನ್ನಾಗಿ ಕಲಸಿ ಒಂದು ಸ್ವಲ್ಪ ಹೊತ್ತು ಇದನ್ನು ಹಾಗೆ ಬೇಯೋದಕ್ಕೆ ಬಿಡಬೇಕು. ಈಗ ಹರವೆ ಸೊಪ್ಪು ಪಲ್ಯ ಸವಿಯೋದಕ್ಕೆ ಸಿದ್ಧ.